ಸಮಸ್ತ ಮಾದಿಗ ಸಮಾಜದ ವತಿಯಿಂದ ಪತ್ರಿಕಾ ವರದಿಗಾರರಿಗೆ, ಪ್ರಿಂಟ್ ಹಾಗೂ ಇಲೆಕ್ಟ್ರಾನಿಕ್ ಮೀಡಿಯಾ ವರದಿಗಾರರನ್ನು ಸ್ವಾಗತಿಸುತ್ತಾ, ಈ ಸಮಾಜದ ಮುಖಂಡರು ಎಲ್ಲರನ್ನೂ ವಂದಿಸಿ, ಈ ಒಳ ಮೀಸಲಾತಿಗೆ ಸಂಬಂಧಪಟ್ಟಂತೆ ನಾವು ಇವತ್ತು ಪತ್ರಿಕಾಗೋಷ್ಠಿಯನ್ನು ಕರೆದಿದ್ದೇವೆ. ಮೊಟ್ಟ ಮೊದಲು ಈ ಐತಿಹಾಸಿಕ ನಿರ್ಣಯ, ಈ ಐತಿಹಾಸಿಕ ನಿರ್ಣಯವನ್ನು ನಾವು ಸ್ವಾಗತ ಮಾಡ್ತಾ ಇದ್ದೇವೆ. ನಾವು ಸುಮಾರು ಮೂವತ್ತು ವರ್ಷಗಳಿಂದ ನಡೆದ ಹೋರಾಟ, ಈ ಹೋರಾಟ ಮಾಡಿದಂಥ ನಮ್ಮ ಸಮಾಜದ ಮುಖಂಡರು ಎಷ್ಟೋ ಜನರು ಇದಕ್ಕೆ ಅಸುನೀಗಿದ್ದಾರೆ, ಸಾಕಷ್ಟು ಸತತ ಹೋರಾಟ ಮಾಡಿದ್ದಾರೆ. ಅವರಿಗೆ ನಾವು ಪೂರ್ವಕವಾದಂಥ ಅಭಿನಂದನೆಗಳನ್ನು ಸಲ್ಲಿಸ್ತಾ ಇದ್ದೇವೆ ಮತ್ತು ಸರ್ಕಾರಕ್ಕೂ ಕೂಡ ನಾವು ಅಭಿನಂದನೆ ಸಲ್ಲಿಸ್ತಾ ಇದ್ದೇವೆ. ಈ ಒಳ ಮೀಸಲಾತಿ ಜಾರಿಗೆ ಸಂಬಂಧಿಸಿದಂತೆ ಈ ಅನೇಕ ರಾಜಕೀಯ ಮುಖಂಡರು ಮತ್ತು ಬೇರೆ ಬೇರೆ ಪಕ್ಷದವರು ನಮಗೆ ಪ್ರತ್ಯಕ್ಷವಾಗಿ ಅಪ್ರತ್ಯಕ್ಷವಾಗಿ ಈ ಸಮರ್ಥನೆ ಬೆಂಬಲವನ್ನು ನೀಡಿದಂಥ ಎಲ್ಲರಿಗೂ ನಾವು ಅಭಿನಂದನೆಯನ್ನು ಸಲ್ಲಿಸ್ತಾ ಇದ್ದೇವೆ. ಈ ಒಳ ಮೀಸಲಾತಿಗೆ ಸಂಬಂಧಪಟ್ಟಂತೆ ತಮ್ಮ ಮುಂದೆ ತಮ್ಮ ಮೂಲಕ ಜನರಿಗೆ ತಿಳಿಪಡಿಸುವುದೇನಂತಂದ್ರೆ, ಈ ಮಾದಿಗ ಮತ್ತು ಮಾದಿಗ ಸಂಬಂಧಿಸಿದಂಥ ಜಾತಿಗಳು ಮುಂಚೂಣಿಯಲ್ಲಿ ನಿಂತು ಹೋರಾಟ ಮಾಡಿವೆ. ಉಳಿದ ಅಸ್ಪೃಶ್ಯ ಸಮಾಜದವರು ಕೂಡ ಅದನ್ನ ನಾವು ಮುಂಚೂಣಿಯಲ್ಲಿ ಬರಲಿಲ್ಲ. ನಮ್ಮ ಸಮಾಜದವರೇ ಬಹಳಷ್ಟು ಮುಂಚೂಣಿಯಲ್ಲಿ ನಿಂತು ನಿರಂತರ ಹೋರಾಟ ಮಾಡಿರುವುದನ್ನು ನಾವು ಕಾಣ್ತಾ ಇದ್ದೀವಿ. ಇದರಲ್ಲಿಯೇ ಕೆಲವೊಂದು ವಿರೋಧ ಅಸ್ಪೃಶ್ಯರಲ್ಲಿ, ಅಂದ್ರೆ ನಮ್ಮವ್ರನ್ನ ಬಿಟ್ಟು ಉಳಿದ ಅಸ್ಪೃಶ್ಯರು ಇದನ್ನು ಕೆಲವರು ವಿರೋಧ ಮಾಡಿದರು. ಆದಾಗ್ಯೂ ನಾವು ಎದೆಗುಂದದೆ ನಾವು ಹೋರಾಟ ಮಾಡಿರುವುದನ್ನು ನಾವು ಕಾಣ್ತಾ ಇದ್ದೀವಿ. ಆದ್ದರಿಂದ ಸರ್ಕಾರದ ಮೇಲೆ ಒತ್ತಡ ತಂದ ಮೇಲೆ ಅವ್ರು ಏನ್ ಮಾಡಿದ್ರು ಅಂತಂದ್ರೆ ಮತ್ತೆ ಒಂದು ಕಮಿಟಿಯನ್ನು ನೇಮಿಸಿದ್ರು. ಆ ಕಮಿಟಿ ಏನ್ ಮಾಡಿದೆ ಅಂತಂದ್ರೆ ಈ ಎಂಪರಿಕಲ್ ಡೇಟಾ ಎಂಪರಿಕಲ್ ಡೇಟಾ ಬೇಕು ಅಂತಂದ್ರೆ ಸದಾಶಿವ ಆಯೋಗದ ವರದಿ ಬಂದು ಹತ್ತು ವರ್ಷ ಆಗಿದೆ. ಆದ್ದರಿಂದ ಅಲ್ಲಿ ಇರುವಂತಹ ಅಂಕಿ ಸಂಖ್ಯೆಗಳು ತುಂಬಾ ಹಳೆಯವಿವೆ. ಅದಕ್ಕೆ ಹೊಸ ಅಂಕಿ ಸಂಖ್ಯೆಗಳು ನಮಗೆ ಬೇಕು ಅಂತೇಳಿ ಏನ್ ಮಾಡಿದ್ರು ಅಂತಂದ್ರೆ ಮತ್ತೆ ಒಂದು ಸಮಿತಿಯನ್ನು ನೇಮಿಸಿದ್ರು. ಆ ನೇಮಿಸಿದ್ರು. ಆ ಸಮಿತಿಯವರು ಏನ್ ಮಾಡಿದ್ರು ಅಂತಂದ್ರೆ ಅವರು ಅಧ್ಯಯನ ಮಾಡಿ ಅವರು ಒಂದು ವರದಿಯನ್ನು ತಯಾರು ಮಾಡಿದ್ರು. ಆ ವರದಿಯನ್ನು ತಯಾರು ಮಾಡಿ ಸರ್ಕಾರಕ್ಕೆ ಕಳಿಸಿದ್ರು. ಅವ್ರ ವರದಿಯ ಪ್ರಕಾರ ಮಾದಿಗ ಮತ್ತು ಸಂಬಂಧಿಸಿದಂತ ಜಾತಿಯವರಿಗೆ ಆರು ಪರ್ಸೆಂಟು ಮತ್ತು ಚಲವಾದಿಗೆ ಸಂಬಂಧಿಸಿದಂತ ಜಾತಿಗಳಿಗೆ ಆ, ಐದು ಪರ್ಸೆಂಟು,
ಆರು ಆರು ಐದು ಐದು ಅವ್ರು ಕೊಟ್ಟಿದ್ದು ಮಾಧವ ಸ್ವಾಮಿ ವರದಿ.
ಆರಿಲ್ಲ ಐದು ಪರ್ಸೆಂಟು ಐದು ಪರ್ಸೆಂಟು ಅವರು ಕೊಟ್ಟಂತ ಅವರು ಐದು ಪರ್ಸೆಂಟು ಮತ್ತು ಉಳಿದವರಿಗೆ ಏನಂತಂತಂದ್ರೆ ಈ ಎ ಕೆ ಎ ಡಿ ಅವರಿಗೆ ಒಂದು ಪರ್ಸೆಂಟು, ಆಮೇಲೆ ಅಲಿಮಾರಿ ಜನಾಂಗದವರಿಗೆ ಒಂದು ಪರ್ಸೆಂಟ್ ಅಂತೇಳಿ ಹೀಗೆ ಐದು ಭಾಗಗಳನ್ನು ಮಾಡಿದರು ನಾಗಭೂಷಣ್. ಐದು ಭಾಗಗಳನ್ನು ಮಾಡಿ ಅವರು ಹದಿನೇಳು ಪರ್ಸೆಂಟ್ದಲ್ಲಿ ಈ ಇಷ್ಟೆಲ್ಲ ಮಂದಿ ಹಂಚಿಕೊಳ್ಬೇಕಂತೇಳಿ ವರದಿಯನ್ನು ಸಲ್ಲಿಸಿದ್ರು. ಆ ವರದಿ ಸಲ್ಲಿಸಿದ್ರ ಮೇಲೆ ಈ ಕ್ಯಾಬಿನೆಟ್ನಲ್ಲಿ ಆಮೇಲೆ ರಾಜಕಾರಣಿಗಳಲ್ಲಿ ಒಪ್ಪಿಗೆ ಅವರ ಸಮಿತಿ ಏನಿದೆ ಕೊಟ್ಟಂತ ವರದಿಯನ್ನು ಒಪ್ಕೊಳ್ಳಿಲ್ಲ. ಅದಕ್ಕೆ ಏನ್ ಮಾಡಿದ್ರು ಅಂತಂದ್ರೆ ಆ ಸಮಿತಿಯಲ್ಲಿ ಸ್ವಲ್ಪ ಬದಲಾವಣೆಯನ್ನು ಮಾಡಿ ನಾವು ಜಾರಿಗೆ ತರ್ತೇವೆ ಅಂತೇಳಿ ಮಾನ್ಯ ಮುಖ್ಯಮಂತ್ರಿಗಳು ಏನ್ ಮಾಡಿದ್ರು ಅಂತಂದ್ರೆ ಅದರಲ್ಲಿ ಬದಲಾವಣೆ ಮಾಡಿದ್ರು. ನಮ್ಗೆ ಆರು ಕೊಟ್ಟರು, ಅವ್ರಿಗೆ ಐದು ಇದ್ದದನ್ನು ಆರು ಮಾಡಿದ್ರು ಮತ್ತು ಐದು ಭಾಗಗಳನ್ನು ಮಾಡಿದ್ರು. ಅವರು ಐದು ಭಾಗಗಳನ್ನು ಮಾಡಿದ್ರೆ ಇವ್ರು ಮೂರೇ ಭಾಗಗಳನ್ನು ಮಾಡಿದ್ರು. ಒಂದು ಆರು ಪರ್ಸೆಂಟು, ಒಂದು ಮತ್ತೊಂದು ಆರು ಪರ್ಸೆಂಟು ಮತ್ತು ಐದು ಪರ್ಸೆಂಟು, ಹೀಗೆ ಮೂರು ಭಾಗಗಳನ್ನು ಮಾಡಿರೋದನ್ನು ನಾವು ಕಾಣ್ತಿದ್ದೀವಿ. ಮಾದಿಗ ಮತ್ತು ಮಾದಿಗಕ್ಕೆ ಸಂಬಂಧಪಟ್ಟಂತ ಜಾತಿಗಳನ್ನು ಎ ಅಂತೇಳಿ ಮಾಡಿ ಅದಕ್ಕೆ ಆರು ಪರ್ಸೆಂಟ್ ಕೊಟ್ಟಿದ್ದಾರೆ. ಚಲವಾದಿ ಮತ್ತು ಚಲವಾದಿ ಸಂಬಂಧಿಸಿದಂತ ಜಾತಿಗಳಿಗೆ ಏನ್ ಮಾಡಿದ್ರು ಅಂತಂದ್ರೆ ಅವ್ರಿಗೂ ಆರು ಪರ್ಸೆಂಟ್ ಕೊಟ್ಟಿದ್ದಾರೆ. ಬೋವಿ ಮತ್ತು ಲಂಬಾಣಿ ಮತ್ತು ಇತರ ಜಾತಿಗಳಿಗೆ ಸಂಬಂಧಿಸಿದಂತ ಜನರಿಗೆ ಏನ್ ಮಾಡಿದ್ರು ಅಂತಂದ್ರೆ ಐದು ಪರ್ಸೆಂಟ್, ಆರು ಆರು ಐದು ಪರ್ಸೆಂಟ್ ಅನ್ನು ಮಾಡಿ ಅವ್ರು ಏನ್ ಮಾಡಿದ್ರು ಅಂತಂದ್ರೆ ಕ್ಯಾಬಿನೆಟ್ ನಲ್ಲಿ ಇಟ್ಟು ಪಾಸ್ ಮಾಡಿ ಅದೇ ಅಧಿವೇಶನದಲ್ಲಿ ಕುರಿತು ಅಧಿವೇಶನದಲ್ಲಿ ಘೋಷಣೆ ಮಾಡಿದ್ದಾರೆ. ಆ ಘೋಷಣೆ ಮಾಡಿ ಇತ್ತೀಚೆಗೆ ನಾವು ಸರ್ಕಾರದ ಅಧಿಕೃತ ಆದೇಶವೂ ಕೂಡ ಬಂದಿದೆ. ಇದರಿಂದಾಗಿ ಇದು ಒಳ ಮೀಸಲಾತಿ ಏನಿದೆ ಅಂತಂದ್ರೆ ಆದೇಶ ಜಾರಿಗೆ ಬಂದು ನಮಗೆಲ್ಲರಿಗೂ ಸಂತೋಷವನ್ನು ತಂದಿದೆ ಅಂತೇಳಿ ಈ ಮೂಲಕ ನಿಮ್ಗೆ ಹೇಳ್ತಾ ಇದ್ದೇನೆ, ತಮಗೆ ಮನವಿ ಮಾಡ್ಕೊಳ್ತಾ ಇದ್ದೇನೆ. ಇದನ್ನು ಬಳಸಿಕೊಂಡು ಈ ಸಮಾಜದವರು, ನಮ್ಮ ಸಮಾಜದವರು ಇದನ್ನ ಸರಿಯಾದ ಸದುಪಯೋಗ ಪಡಿಸ್ಕೊಳ್ಬೇಕಂತೇಳಿ ತಮ್ಮ ಮುಖಾಂತರ ನಾನು ನಮ್ಮ ಜನರಿಗೆ ಹೇಳ್ತಾ ಇದ್ದೇನೆ.
ಕಳೆದ ಮೂವತ್ತು ಮೂವತ್ತೆರಡು ವರ್ಷದಿಂದ ಸುದೀರ್ಘ ಈ ಹೋರಾಟ ಮಾಡ್ಕೊತ ಬಂದಿರುವಂಥ ನಾವು ಮಾದಿಗರು ಇವತ್ತಿನ ಈ ಒಳ ಮೀಸಲಾತಿ ಏನು ನಮ್ಗೆ ಸಂಯುಕ್ತ ಇದು ನ್ಯಾಯವನ್ನು ದೊರಕಿದೆ. ಈ ಸರ್ಕಾರ ಏನು ನಮಗೆ ನ್ಯಾಯವನ್ನು ದೊರಕಿಸಿಕೊಟ್ಟಿದೆ. ಅದಕ್ಕೆ ನಾನು ಈ ಸರ್ಕಾರ ಪರವಾಗಿ ಮತ್ತು ಸಿದ್ದರಾಮಯ್ಯ ಅವರಿಗೆ ನಮ್ಮ ಅತ್ಯಂತ ನಮ್ಮ ಸಮಾಜದ ಪರವಾಗಿ ಧನ್ಯವಾದಗಳನ್ನು ತಿಳಿಸುತ್ತೇನೆ. ಮತ್ತು ಈ ಒಳ ಮೀಸಲಾತಿ ಏನು ನಾವು ಸುರಿ ಸತತ ಹೋರಾಟ ಮಾಡ್ಕೊಂಡು ಬಂದಂಥ ಈ ಹೋರಾಟದ ಫಲ ಏನಂದ್ರೆ ಈ ನಮ್ಮ ಸಮಾಜದ ರಾಜಕಾರಣಿ ಆದಂಥ ಎಲ್ಲ ಪಕ್ಷಾತೀತವಾಗಿ ಎಲ್ಲ ಮುಖಂಡರಿಗೂ ಮತ್ತು ಅವರಿಗೂ ಮತ್ತು ಧನ್ಯವಾದಗಳನ್ನು ತಿಳಿಸುತ್ತೇನೆ. ಈ ಫಲವನ್ನು ಸಮಾಜದವರು ಮುಂದೆ ಎಲ್ಲರೂ ಏನೈತಲ್ಲ ಸರಿಯಾಗಿ ಇದನ್ನು ತಾವು ಲಾಭ ಪಡ್ಕೋಬೇಕಂತೇಳಿ ಈ ಸಂದರ್ಭದಲ್ಲಿ ಹೇಳುತ್ತೇನೆ. ಅದಕ್ಕೆ ಈ ನಮ್ಮ ಈ ಹೋರಾಟದ ಫಲವನ್ನು ನಮ್ಮ ಸಮಾಜಕ್ಕೆ ದೊರಕಿದೆ. ಅದಕ್ಕೆ ತಾವು ಎಲ್ಲರೂ ಸಂತೋಷದಿಂದ ಈ ಫಲವನ್ನು ಪಡ್ಕೋಬೇಕಂತೇಳಿ ನಮ್ಮ ಅನಿಸಿಕೆಗಳನ್ನು ಮುಗಿಸ್ತೇನೆ.
ಸುಮಾರು ಮೂವತ್ತೈದು ವರ್ಷದಿಂದ ನಿರಂತರ ಹೋರಾಟ ಮಾಡ್ಕೊಂತ ಬಂದಿರತಕ್ಕಂಥ ಮೂಲೆ ಮೂಲೆಯಿಂದ ಮಾದಿಗರ ಹೋರಾಟ, ಒಳ ಮೀಸಲಾತಿಗೆ ಹೋರಾಟ ಮಾಡ್ತಕ್ಕಂಥ ನಾವೆಲ್ಲರೂ ಇವತ್ತಿನ ದಿವಸ ಘನವಂತ ಸರ್ಕಾರಕ್ಕೆ ನಾವು ಸಿದ್ದರಾಮಯ್ಯ ಅವರ ಸರ್ಕಾರ ಮತ್ತು ಕಾಂಗ್ರೆಸ್ಸಿನ ಸರ್ಕಾರಕ್ಕೆ ನಾವು ಪ್ರಪ್ರಥಮವಾಗಿ ಅಭಿನಂದನೆಗಳನ್ನು ಸಲ್ಲಿಸಬೇಕಾಗತ್ತೆ, ಅದು ಸಮಾಜ ಸಮಾಜದ ವತಿಯಿಂದ. ಹಾಗಾಗಿ ಸುಮಾರು ಮೂವತ್ತು ವರ್ಷದಿಂದ ನಿರಂತರ ಹೋರಾಟ ಮಾಡ್ಕೊತ ಬಂದಿರತಕ್ಕಂಥ ಮಾದಿಗರು ನಾವೆಲ್ಲರೂ, ಅದರ ಜೊತೆಗೆ ಹಲವಾರು ಇವತ್ತು ಬಿಜೆಪಿ ಇರ್ಬೋದು, ಜೆ ಡಿ ಎಸ್ ಇರ್ಬೋದು, ಕಾಂಗ್ರೆಸ್ ಇರ್ಬೋದು, ಹಲವಾರು ನಮ್ಮ ಎಲ್ಲ ಪಕ್ಷದಲ್ಲಿ ಇರ್ತಕ್ಕಂಥ ನಮ್ಮ ನಾಯಕರು ಕೂಡ ಅದರಲ್ಲಿ ಕೂಡ ಎಲ್ಲರೂ ಭಾಗಿಯಾಗಿದ್ದಾರೆ. ಇವತ್ತು ಕೆ ಎಸ್ ಮುನಿಯಪ್ಪ ಸಾಹೇಬ್ರು ಇರ್ಬೋದು, ಆರ್ ಬಿ ತಿಮ್ಮಾಪುರ ಸಾಹೇಬ್ರು ಇರ್ಬೋದು, ಗೋವಿಂದ ಕಾರಜೋಳ ಸಾಹೇಬ್ರು ಇರ್ಬೋದು, ಎ ಎಸ್ ನಾರಾಯಣ ಸ್ವಾಮಿ ಅವರು ಇರ್ಬೋದು, ಧ್ರುವ ನಾರಾಯಣ ಅವರು, ಸುಮಾರು ನಮ್ಮ ಇವತ್ತು ಒಳ ಮೀಸಲಾತಿಗಾಗಿ ನಿರಂತರ ಹೋರಾಟ ಮಾಡ್ಕೊಂತ ಬಂದಂತರು ಕೂಡ ಅವರು ಸರ್ಕಾರದ ಪರವಾಗಿ ಧ್ವನಿ ಎತ್ತಿ ಎಲ್ಲ ಒಂದು ಸಮುದಾಯದ ಒಂದು ನಾಯಕರ ಜೊತೆಗೆ ಸೇರಿ ಇವತ್ತು ಅಧಿವೇಶ ಸಚಿವ ಸಂಪುಟದ ಮುಗಿದ ನಂತರ ಸಚಿವ ಸಂಪುಟದಲ್ಲಿ ಮುಗಿದ ನಂತರ ಕ್ಯಾಬಿನೆಟ್ಗೆ ಬಂದು ಆ ನಂತರ ವಿಧಾನ ಅಧಿವೇಶನದಲ್ಲಿ ಕೂಡ ಹಲವಾರು ಜನಾಂಗ ಜನಾಂಗದವರು ನಮ್ಮ ಮಾದಿಗರ ಪರವಾಗಿ ಧ್ವನಿ ಎತ್ತಿದ್ದು ಕೂಡ ಅವರಿಗೆ ಕೂಡ ನಾನು ಅಭಿನಂದನೆಗಳನ್ನು ಸಲ್ಲಿಸಬೇಕಾಗತ್ತೆ. ಇವತ್ತು ಮಾದಿಗರ ಪರವಾಗಿ ನಮ್ಮ ಬೇರೆ ಬೇರೆ ಜನಾಂಗದವರು ಕೂಡ ನಮ್ಮ ಪರವಾಗಿ ಒಳ ಮೀಸಲಾತಿ ಇವತ್ತು ಸಮಾಜಕ್ಕೆ ಆಗ್ಲೇಬೇಕಂತಂದು ಅವರು ಕೂಡ ಅಧಿವೇಶನದಲ್ಲಿ ಪಣ ತೊಟ್ಟು ಅಧಿವೇಶನದಲ್ಲಿ ಮಾತಾಡಿ ಆ ಸಮಾಜಕ್ಕೆ ನ್ಯಾಯ ಸಿಗಬೇಕು, ಹಲವಾರು ವರ್ಷದಿಂದ ನಿರಂತರ ಹೋರಾಟ ಮಾಡ್ಕೊಂತ ಬಂದಂತ ಮಾದಿಗ ಜನಾಂಗಕ್ಕೆ ನಿಜವಾದ ಅಸ್ಪೃಶ್ಯತೆ ಅವರಿಗೆ ಕಾಡುತ್ತದೆ. ಹಾಗಾಗಿ ಅವರಿಗೆ ಜನಸಂಖ್ಯೆ ಅನುಗುಣವಾಗಿ ಒಳ ಮೀಸಲಾತಿ ಕಲ್ಪ ಕಲ್ಪಿಸ್ಕೋಬೇಕಂತಂದೇಳಿ ಅಧಿವೇಶನದಲ್ಲಿ ಅಲ್ಲಿ ಸುಮಾರು ಜನ ಮಾತಾಡೋದಕ್ಕಾಗಿ ಅವರು ಕೂಡ ಅವ್ರಿಗೂ ಕೂಡ ನಾನು ಮಾದಿಗ ಸಮಾಜದ ಪರವಾಗಿ ಹುನಗುಂದ ಮತ್ತು ಇಳಕಲ್ಲರ ಮಾದಿಗ ಸಮಾಜದ ಪರವಾಗಿ ನಾನು ಅಭಿನಂದನೆಗಳನ್ನು ಸಲ್ಲಿಸಿ, ಅದರ ಜೊತೆಗೆ ಇವತ್ತ ಒಳ ಮೀಸಲಾತಿ ಕೊಟ್ಟಿರ್ತಕ್ಕಂಥ ಮಾನ್ಯ ಸನ್ಮಾನ್ಯ ಶ್ರೀ ಸಿದ್ದರಾಮಯ್ಯ ಸಾಹೇಬರಿಗೆ ಕೂಡ ಇವತ್ತೊಂದು ನಾವು ಕಿವಿ ಮಾತು ಹೇಳಕ್ಕೆ ಇಚ್ಛೆ ಪಡ್ತೀವಿ. ಏನಪ್ಪಾ ಅಂತಂದ್ರೆ ಸುಮಾರು ಆ ಸುಮಾರು ಮೂವತ್ತು ವರ್ಷದಿಂದ ನಿರಂತರ ಹೋರಾಟ ಮಾಡಿಕೊಂತ ಬಂದ್ರೂ ಕೂಡ ಇವತ್ತು ನಮ್ಗ ಒಂದು ಅಸಮಾಧಾನ ಕಾಡುತ್ತ. ಹೆಂಗ ಅಸಮಾಧಾನ ಕಾಡುತ್ತಪ್ಪ ಅಂತಂದ್ರ, ಇವತ್ತಿಷ್ಟು ದಿನ ನಾವು ಐ ಸಿ ಒಳಗಿದ್ವಿ. ಇವತ್ತು ಮಾದಿಗ ಸಮಾಜದ ಮುಖಂಡರು ಎಲ್ಲ ಸಮಾಜದವರು ಇವತ್ತು I C ಒಳಗಿದ್ವಿ. I C ಇಂದ ಬಿಟ್ಟು ಹೊರಗಡೆ ಜನರಲ್ ವಾರ್ಡಿಗೆ ಬಂದಿವಿ. ಯಾಕಪ್ಪ ಅಂತಂದ್ರೆ ಇನ್ನೂ ಕೂಡ ನಮ್ಗೆ ಅಧಿಕೃತ ಆದೇಶ ಕೂಡ ಬಂದ್ರೂ ಕೂಡ ಇನ್ನೂ ನಮ್ಮ ಸಮಾಜಕ್ಕೆ ನ್ಯಾಯ ಸಿಗ್ಬೇಕು, ಮತ್ತು ಶಿಕ್ಷಣದಲ್ಲಿ ಸಿಗ್ಬೇಕು, ರಾಜಕೀಯವಾಗಿ ಸಿಗ್ಬೇಕು, ಕಾನೂನು ಹೋರಾಟದಲ್ಲಿ ಸಿಗ್ಬೇಕು, ಇವತ್ತು ಆ ಗುತ್ತಿಗೆದಾರರಲ್ಲಿ ಸಿಗ್ಬೇಕು, ಎಲ್ಲ ರಂಗದೊಳಗೂ ಕೂಡ ಇನ್ನೂ ಒಕ್ಕ ಸಿಗ್ಬೇಕಾಗಿದೆ. ಹಾಗಾಗಿ ನಾವು ಯಾಕ ಸಿದ್ದರಾಮಯ್ಯ ಮುಖ್ಯಮಂತ್ರಿ ಸರ್ಕಾರಕ್ಕೆ ಒತ್ತಾಯ ಮಾಡ್ತೀವಪ್ಪ ಅಂತಂದ್ರ, ಎಲ್ಲ ರಂಗದಲ್ಲಿ ಕೂಡ ನಮ್ಗೆ ನ್ಯಾಯ ಸಿಗಂತ ಕೆಲಸ ತಾವು ಮಾಡಿದ್ರಪ್ಪ ಅಂತಂದ್ರ ಇನ್ನೂ ಮತ್ತೊಮ್ಮೆ ಅವ್ರನ್ನ ಇಡೀ ರಾಜ್ಯ ತುಂಬ ಸಮುದಾಯದ ನಾಯಕರೆಲ್ಲರೂ ಸೇರ್ಕಾಟ ಒಂದು ಲಕ್ಷ ಎರಡು ಲಕ್ಷ ಮೂರು ಲಕ್ಷ ಜನ ಸೇರ್ಸ್ಕಾಟ ಮಂದ ಕೃಷ್ಣ ಮಾದಿಗವರನ್ನ ಕರೆಸಿ ದೊಡ್ಡ ಪ್ರಮಾಣದ ಒಂದು ಸಮಾವೇಶ ಮಾಡ್ಬೇಕಂತಂದು ಸಮಾಜದ ಮುಖಂಡರು ಎಲ್ಲರೂ ಅಭಿಪ್ರಾಯ ಐತಿ. ಅದಕ್ಕೆ ಅವರೆಲ್ಲರೂ ಕೂಡ ಇವತ್ತು ರಾಜಕೀಯ ರಂಗದಾಗಿರ್ಬೋದು, ಇವತ್ತ ನೇಕಾರ ಇವ ಯಾವ್ದು ನೌಕರಲ್ಲಿ ಇರ್ಬೋದು, ಎಲ್ಲ ಥರ ನಮ್ಗೆ ಒಳ ಮೀಸಲಾತಿ ಪರವಾಗಿ ಕಲ್ಪಿಸಿಕೊಟ್ರಪ್ಪ ಅಂತಂದ್ರೆ ಅವರಿಗೆ ನಮ್ಮ ಮಾದಿಗ ಸಮಾಜದ ಪರವಾಗಿ ನಾವು ಇನ್ನೊಮ್ಮೆ ಅಭಿನಂದನೆಗಳನ್ನು ಸಲ್ಲಿಸೋಕ್ಕೆ ನಾವು ತಮ್ಮ ಮೀಡಿಯಾದ ಮೂಲಕ ನಾನು ಹೇಳಕ್ಕೆ ಇಚ್ಛೆ ಪಡ್ತೀನಿ. ನಿರಂತರ ಹೋರಾಟ ಮಾಡ್ಕೊಂತ ಬಂದಂತಾರು ನಮ್ಮ ಎಚ್ ಆಂಜನೇಯ ಸಾಹೇಬರು. ಅವರು ಸಮಾಜ ಕಲ್ಯಾಣ ಸಚಿವರು ಇದ್ದ ಹೊತ್ತಿನಾಗ ಸಮಾಜವನ್ನೇ ಮರೆತು ಟೊಟಲ್ ಸಮಾಜನ ಮರೆತು ಕಟ್ಟಿ ಎಲ್ಲಾ ಸಮುದಾಯಕ್ಕೆ ನ್ಯಾಯ ಸಿಗ್ಬೇಕಂತಂದು ನಿರಂತರ ಹೋರಾಟ ಮಾಡ್ಕೊಂತ ಬಂದಂತರು ಎಚ್ ಆಂಜನೇಯ ಸಾಹೇಬರು. ಇದಕ್ಕ ಏನಾದ್ರೂ ಶ್ರೇಯಸ್ ಸಿಗ್ಬೇಕಾಗಿತ್ತಪ್ಪ ಅಂತಂದ್ರೆ ಎಚ್ ಆಂಜನೇಯವ್ರಿಗೆ ಸಿಗ್ಬೇಕು. ಸಮಾಜದ ಪರವಾಗಿ ಅವರಿಗೆ ನಾನು ತುಂಬಾ ಹೃದಯದ ಅಭಿನಂದನೆಗಳು ಎಷ್ಟು ಸಲ್ಲಿಸಿದ್ರು ಕೂಡ ಅದು ತೀರಲಾಗದ. ಅದಕ್ಕೆ ನಾವು ಹೆಚ್ಚಿಗೆ ವಿಶೇಷವಾಗಿ ಮಾದಿಗ ಸಮಾಜದ ಮುಖಂಡರು ಹುನಗುಂದ ಮತ್ತು ಇಲ್ಕಲಿನ ಎಲ್ಲ ಸಮಾಜ ಮುಖಂಡರು ಎಚ್ ಆಂಜನೇಯ ಸಾಹೇಬರಿಗೆ ಅಭಿನಂದನೆ, ವಿಶೇಷ ಅಭಿನಂದನೆಗಳನ್ನು ಸಲ್ಲಿಸಕ್ಕೆ ಇಚ್ಛೆ ಪಡ್ತೇನೆ. ಧನ್ಯವಾದಗಳು.
ಅಲ್ಲ, ನಮ್ಮ ಅಪೋಸಿಷನ್ ಪಾರ್ಟಿಗೆ ಮೊದಲು ತಿನ್ಸಿ ನಾನು ಖುಷಿ ಹಂಚ್ಕೋಬೇಕಿಲ್ಲ ಅವ್ರು ಕೂಡ.
ನಿಂದು ವಿಡಿಯೋ ತೊಗೊಂಡ್.
ಹೌದಿಲ್ಲ, ಯಾಕಂದ್ರೆ ನಮ್ಗೆ ಅಪೋಸ್ ಮಾಡಿಲ್ಲಲ್ಲ. ಅಲ್ಲ, ನಮ್ಗೆ ಅಪೋಸ್ ಮಾಡಿಲ್ಲಲ್ಲ ಅಪೋಸಿಷನ್ ಪಾರ್ಟಿ ಬೆಂಬಲ ಕೊಡ್ತಲ್ಲ ಸದನದೊಳಗೆ ಮೊನ್ನೆ.
ಜೈ ಮಾದಿಗ, ಜೈ ಮಾದಿಗ, ಸಿದ್ದರಾಮಯ್ಯ ಸಾಹೇಬರಿಗೆ, ಗೋವಿಂದ ಕಾರಜೋಳ ಅವರಿಗೆ, ಆರ್ ಬಿ ತಿಮ್ಮಾಪುರ ಅವರಿಗೆ, ಎಚ್ ಆಂಜನೇಯ ಅವರಿಗೆ.
ಸಿದ್ದರಾಮಯ್ಯ ಸಾಹೇಬರಿಗೆ, ಸಿದ್ದರಾಮಯ್ಯ ಸಾಹೇಬರಿಗೆ.